ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಈಗಾಗಲೇ ಸ್ವಾಗತ ಕೋರಿದಂಥ ಶರಣಗೌಡರು ಮತ್ತು ಇವತ್ತೇನು ನಾವು ಪತ್ರಿಕಾಗೋಷ್ಠಿಯಲ್ಲಿ ಸೇರಿದಂಥ ಎಲ್ಲ ಮುಖಂಡರು, ಇವತ್ತು ಏನಪ್ಪ ಅಂತಂದ್ರೆ, ದೇಶದಲ್ಲಿ ಗಡಿಯನ್ನು ಸುರಕ್ಷಾಗಿ ಕಾಯ್ತಿರುವಂಥ ಸೈನಿಕರಿಗೆ ನಾವು ಒಂದು ಶಕ್ತಿ ತುಂಬೋಗೋಸ್ಕರ ನಾವು ಇದೇ ತಿಂಗಳು 17ನೇ ತಾರೀಕು ಸಂಜೆ 5 ಗಂಟೆಗೆ ಮೈಲಾಪುರ ಪ್ಲೇಸಿಂದ ಗಾಂಧಿ ವೃತ್ತವರೆಗೂ ತಿರಂಗ ಯಾತ್ರೆ ಮಾಡುವ ಮೂಲಕ ನಮ್ಮ ಸೈನಿಕರಿಗೆ ಒಂದು ಅಭಿನಂದನೆ ಮತ್ತು ಅವರಿಗೊಂದು ಸ್ಫೂರ್ತಿ, ನಾವು ಅವರಿಗೊಂದು ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕಂತೇಳಿ ಒಂದು ತಿರಂಗ ಯಾತ್ರೆ. ಇವತ್ತು ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಪ್ರತಿನಿಧಿಗಳು, ಎಲ್ಲ ನಾಗರಿಕರು, ಎಲ್ಲ ಸಂಘಗಳು, ವೈದ್ಯಕೀಯ ಸಂಘ, ವಕೀಲರ ಸಂಘ, ಉದ್ಯಮಿಗಳ ಸಂಘ, ವ್ಯಾಪಾರ ಸಂಘ ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸಂಸ್ಥೆಗಳು ಮತ್ತು ಎಲ್ಲ ಪಕ್ಷದವರು, ಯಾವುದೇ ಪಕ್ಷ ಇಲ್ಲ ಮತ್ತು ಯಾವುದೇ ಪಕ್ಷದ ಒಂದು ಬ್ಯಾನರ್ದಲ್ಲಿಲ್ಲ. ಎಲ್ಲ ಸ್ವಯಂ ಆಗಿ ನಾವೊಂದು ನಾಗರಿಕರಾಗಿ ನಾವೆಲ್ಲರೂ ಒಂದು ತಿರಂಗ ಹಿಡ್ಕೊಂಡು ಈ ಯಾತ್ರೆಯನ್ನು ಮಾಡೋ ಮೂಲಕ ಈ ದೇಶದಲ್ಲಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಸೈನಿಕರ ಜೊತೆ ನಾವೆಲ್ಲರೂ ಇದ್ದೀವಿ, ಅವ್ರ ಜೊತೆ ಕೈಗೆ ಶಕ್ತಿ ತುಂಬುವಂಥದ್ದು ಮತ್ತು ಅವ್ರ ಜೊತೆ ನಾವು ಇದ್ದೀವಿ ಅನ್ನೋವಂಥ ತೋರಿಸುವಂಥ ಸಂದೇಶವನ್ನು ಕಳಿಸಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಇವತ್ತೇನು ನಮ್ಮ ಸೈನಿಕರು ಯಾವ ರೀತಿಯಾಗಿ ಪಾಕಿಸ್ತಾನದವ್ರಿಗೆ ಉತ್ತರ ಕೊಡುವಂಥ ಕೆಲಸ ಮಾಡಿದ್ದಾರೆ, ಇನ್ನು ಬರುವಂಥ ಯಾವುದೇ ಯುದ್ಧ ಆಗಲಿ ಪಾಕಿಸ್ತಾನದವ್ರಿಗೆ ಇವಾಗ ಈಗಾಗಲೇ ಅವರ ನಮ್ಮ ಗಡಿಯನ್ನು ದಾಟಿ ಒಳಗಡೆ ನುಗ್ಗಿ ನಮ್ಮ 28 ಜನನ್ನು ಬಲಿಯನ್ನು ತಂದಿದ್ರು. 28 ಜನ, 26 ಜನ, 26 ಜನನ್ನು ಬಲಿಯನ್ನು ತಂದಿದ್ರು. ಅದಕ್ಕೆ ತಿರುಗಿ ಉತ್ತರವನ್ನು ಈಗಾಗಲೇ ನಾವು ಕೊಟ್ಟಿದ್ದೀವಿ. ಏನು ಪಾಕಿಸ್ತಾನದಲ್ಲಿರುವಂಥ ಏನು ಟ್ರೈನಿಂಗ್ ಸೆಂಟರ್ಗಳು, ಏನು ಅಂದ್ರೆ ಭಯೋತ್ಪಾದಕ ಇರುವಂಥ ಟ್ರೈನಿಂಗ್ ಸೆಂಟರ್ಗಳನ್ನು ಈಗಾಗಲೇ ನಮ್ಮವರು ಆಪರೇಷನ್ ಸಿಂಧೂರ್ ಅಂತ ಒಂದು ಸ್ಕೀಮನ್ನು ಇಟ್ಟು, ಆ ಸ್ಕೀಮ್ ಮೂಲಕ ಈಗಾಗಲೇ ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ನಿರಂತರವಾಗಿ ಪಾಕಿಸ್ತಾನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಡ್ರೋನ್ ಮೂಲಕ ಅವರೇನ ನಮ್ಮ ಭಾರತ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸ ಕೂಡ ಉತ್ತರವನ್ನು ನಮ್ಮ ಭಾರತ ಸೈನಿಕರು ಈಗಾಗಲೇ ದಿಟ್ಟ ಉತ್ತರವನ್ನು ಕೊಡ್ತಾ ಇದ್ದಾರೆ, ನಿರಂತರವಾಗಿ ನಡೀತಾ ಇದೆ. ಈಗಾಗಲೇ ಅದಕ್ಕಾಗಿ ಈ ಸರ್ಕಾರ ಕೂಡ ಸೈನಿಕರ ಮ್ಯಾಗೆ ಯಾವುದೇ ತೀರ್ಮಾನ ತಗೊಂಡ್ರು ಸರ್ಕಾರ ಕೂಡ ವಿರೋಧ ಪಕ್ಷದಲ್ಲಿರುವಂಥರು ಮತ್ತು ಆಡಳಿತ ಪಕ್ಷದಲ್ಲಿರುವಂಥರು ಕೂಡ ಸೈನಿಕರಿಗೆ ಯಾವುದು ನೀವು ಪಾಕಿಸ್ತಾನ ಮೇಲೆ ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ತೀರಿ, ನಿಮಗೆ ಸಂಪೂರ್ಣವಾಗಿ ಸರ್ಕಾರ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಮತ್ತು ಇಡೀ ಭಾರತದಲ್ಲಿರುವಂಥ 140 ಕೋಟಿ ಜನರು ನಾವೆಲ್ಲರೂ ಇವತ್ತೇನು ಭಾರತದಲ್ಲಿರುವಂಥ ಎಲ್ಲರೂ ನಾವೆಲ್ಲರೂ ಸೈನಿಕರಿಗೆ ಕೂಡ ಬೆನ್ನೆಲುಬಾಗಿ ಇರಬೇಕಾಗಿದೆ. ನಾವೆಲ್ಲರೂ ಅವರಿಗೆ ಒಂದು ಶಕ್ತಿ ತುಂಬೋದಕ್ಕೋಸ್ಕರ ಈ ಒಂದು ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಸರ್ಕಾರ ಹಿಂಸರಿ ಅಂತ ಬೇಡ. ಏನು ಪಾಕಿಸ್ತಾನದವರು ನಮ್ಮ ಮ್ಯಾಗ ದಾಳಿ ಮಾಡಿದ್ದಾರೆ. ಆ ಉತ್ತರವನ್ನು ತಗೋಕ್ಕೋಸ್ಕರ ಒಂದೇ ಸಾರ್ತಿ ಯುದ್ಧವನ್ನು ಈಗಾಗಲೇ ಉತ್ತರ ಕೊಟ್ಟಿದ್ದಾರೆ. ಇನ್ನೂ ಉತ್ತರ ಕೊಡುವಂಥ ಕೆಲಸ ನಮ್ಮ ಸೈನಿಕರು ಎಲ್ಲ ರೀತಿಯಿಂದ ಸುರಕ್ಷೆಯಾಗಿ ಮತ್ತು ಎಲ್ಲ ಭದ್ರತೆಯಾಗಿ ಯಾವ ರೀತಿಗೆ ಯುದ್ಧಕ್ಕೆ ಬಂದರೂ ಕೂಡ ನಮ್ಮ ಸೈನಿಕರು ಎಲ್ಲ ಬಲಿಷ್ಠವಾಗಿದ್ದಾರೆ ಅಂತೇಳಿ ನಮಗೂ ಅನಿಸಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಡೆಯುವಂಥ ಕೆಲಸ ಇದರಲ್ಲಿ ಯಾವುದೇ ರಾಜಕೀಯ ಬೇಡ ಅಂತೇಳಿ ನಮ್ಮ ಸೈನಿಕರಿಗೆ ನಾವೆಲ್ಲರೂ ಬೆನ್ನೆಲುಬಾಗಿ ಮತ್ತು ಶಕ್ತಿ ತುಂಬುವಂಥ ಕೆಲಸ ನಾವೆಲ್ಲ ನಾಗರಿಕರು ಮಾಡಬೇಕಂತೇಳಿ ನಮ್ಮ ಯಾದಗಿರಿ ಜಿಲ್ಲೆ ವತಿಯಿಂದ ಎಲ್ಲರೂ ಸ್ವಯಂವಾಗಿ ಯಾವುದೇ ಒತ್ತಡಕ್ಕಂತೇನಿಲ್ಲ, ನಾವೆಲ್ಲರೂ ಗಡಿ ಕಾಯಿ ಅಂತ, ಯಾಕಂದ್ರೆ ಅವ್ರು ಗಡಿ ಕಾಯಿದ್ರೆ ನಾವೆಲ್ಲ ಸುರಕ್ಷಾ ಇದ್ದೀವಿ, ನಾವೆಲ್ಲರೂ ಓಡಾಡ್ತೀವಿ ಅಂತಂದ್ರೆ ಅವರೆಲ್ಲ ಬಲಿಷ್ಠವಾಗಿ ಆ ಗಡಿ ಕಾಯೋದಕ್ಕೋಸ್ಕರ ನಾವೆಲ್ಲರೂ ಸುರಕ್ಷಾ ಆಗಿದ್ದೀವಿ. ನಾವೆಲ್ಲರೂ ಏನು ನಾವೆಲ್ಲ ಕೆಲಸಗಳನ್ನು ಮಾಡ್ತಿದ್ವಲ್ಲ ಅವ್ರಿಗೋಸ್ಕರ. ಹಾಗಾಗಿ ಒಂದು ದಿನ ಅವತ್ತು ಸಂಜೆ 5 ಗಂಟೆಯಿಂದ ಮೈಲಾಪುರ ಬೇಸ್ನಿಂದ ತಿರಂಗ ಯಾತ್ರೆ ಮಾಡುವ ಮೂಲಕ ದೇಶ ಅಭಿಮಾನ ಮತ್ತು ಪ್ರೀತಿ, ದೇಶದ ಅಭಿಮಾನಗಳಿಗೋಸ್ಕರ ನಾವೆಲ್ಲರೂ ದೇಶಕ್ಕೋಸ್ಕರ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಅನ್ನೋದು ಒಂದು ಸಂದೇಶ ಕಳಿಸ್ಬೇಕಂತೇಳಿ ಈ ತೀರ್ಮಾನವನ್ನು ತಗೊಂಡಿವಿ.
ಅಲ್ಲಿಂದ ಎಲ್ಲಿವರೆಗೂ ಹೋಗುತ್ತೆ?
ಮೈಲಾಪುರ ಬೇಸಿಂದ ಚಕ್ಕರ್ಕಟ್ಟ, ಚಕ್ಕರ್ಕಟ್ಟೆಯಿಂದ ಗಾಂಧಿ ಚೌಕಿಗೆ ಹೋಗಿ ಗಾಂಧಿ ಚೌಕಿಗೆ ಎಂಡ್ ಆಗ್ತದೆ.
ಯಾರ್ಯಾರು ಭಾಗವಹಿಸ್ತಾರೆ? ಎಲ್ಲ ಎಲ್ಲ
ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಪಕ್ಷದವರು, ಈಗಾಗಲೇ ಹೇಳಿದ ವೈದ್ಯಕೀಯ ಸಂಘದವರು ಅಂದ್ರೆ ಎಲ್ಲರೂ, ಎಲ್ಲ ನಾಗರಿಕರು ಮತ್ತು ಎಲ್ಲ ವ್ಯಾಪಾರಸ್ಥರು, ಎಲ್ಲ ಸಂಘ ಸಂಸ್ಥೆಗಳು, ಅವರು ಇವರು ಅನ್ನೋದೇ ಎಲ್ಲ ಪಕ್ಷದವರು,
ಸರ್ವ ಪಕ್ಷ, ಸರ್ವ ಸಂಘ.
ಸ್ವಯಂ ಪ್ರೇರಿತವಾಗಿ ಕರೆ ನೀಡ್ತಾ ಇದ್ದೀವಿ. ನಮ್ಗೆ ಅವ್ರಿಗೆ ಕರೆದಿಲ್ಲ ಇವ್ರಿಗೆ ಕರೆದಿಲ್ಲ ಅಂತ ದಯವಿಟ್ಟು ನೀವು ಯಾರು ಕರೆದಿಲ್ಲ ಅಂತ ಅನ್ಯತೆ ಬಯಸಬಾರ್ದು. ನೀವೆಲ್ಲರಿಗೆ ಸ್ವಯಂ ಆಗಿ ನಾವು ಈ ಮಾಧ್ಯಮ ಮೂಲಕ ನಿಮ್ಗೆ ಕರಿತಾ ಇದ್ದೀವಿ. ಅವತ್ತು ಸಂಜೆ 5 ಗಂಟೆಗೆ 17ನೇ ತಾರೀಕಿಗೆ ಏನು ಶನಿವಾರ ದಿನ, ನಾಳೆ ಶುಕ್ರವಾರ, ಶನಿವಾರ ಸಂಜೆ 5 ಗಂಟೆಗೆ ನೀವೆಲ್ಲರೂ ನಾಗರಿಕರು ಬಂದು ಭಾಗವಹಿಸಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ತಿರಂಗ ಯಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಿಮ್ಮೆಲ್ಲ ಸಂಘ ಸಂಸ್ಥೆ ಮತ್ತು ಎಲ್ಲ ನಾಗರಿಕರಲ್ಲಿ ವಿನಂತಿ ಮಾಡ್ತೀವಿ.
ಇಂದು ಪತ್ರಿಕಾ ಬಂಧುವರಿಗೆ, ಭೀಮು ನಾಯಕ್ ಅವರೇ ಮತ್ತು ವಕೀಲ ಸಂಘ ನಮ್ಮ ಪಾಟೀಲ್ ಸರ್ ಅವರೇ, ರೈಸ್ ಮಿಲ್ ಅಸೋಸಿಯೇಷನ್ ನಮ್ಮ ಹನುಮಾನ್ ದಾಸ್ ಅವರು ಹಾಗೂ ರಾಜೇಂದ್ರ ಜೈನ್ ಅವರೇ ಹಾಗೂ ನಮ್ಮ ವಕೀಲ ಸಂಘದ ಅಧಿಕಾರಿ ಪದಾಧಿಕಾರಿಗಳೇ, ಈಗ ಹೇಳೋದೇನೆಂದರೆ ನಮ್ಗೆ ಸೈನಿಕರಿಗೆ ಬೆಂಬಲ ತುಂಬಬೇಕಂತ ಹೇಳಿ ನಾವೆಲ್ಲ ಸಂಘ ಸಂಸ್ಥೆಗಳು ಸ್ವಯಂ ಪ್ರೇರಿತ ವ್ಯಾಪಾರಸ್ಥರಾಗಲಿ, ರಕ್ಷಣಾ ವೇದಿಕೆ ಆಗಲಿ, ಹಾಗೆ ವಕೀಲ ಸಂಘರು ಮತ್ತು ಡಾಕ್ಟರ್ ಅಂದರೆ ಡಾಕ್ಟರ್ಸ್ ಅಸೋಸಿಯೇಷನ್ ಎಲ್ಲರೂ ಕಲಿತು ನಾವು ಸ್ವಯಂ ಪ್ರೇರಿತ ಆಗಿ ಯಾವುದು ಪಕ್ಷ ಇಲ್ಲ, ಬಾವುಟ ಇಲ್ಲ, ಏನಿಲ್ಲ, ನಮ್ಮ ಖಾಲಿ ಭಾರತ ದೇಶದ ಲೆಕ್ಕಲಿಂದ ನಾವು ಇದಕ್ಕೆ ಸಾಯಂಕಾಲ 5 ಗಂಟೆಗೆ 17ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಮೈಲಾಪುರ ಬೇಸ್ನಿಂದ ಗಾಂಧಿ ಚೌಕ್ವರೆಗೆ ಸೈನಿಕರಿಗೆ ಬೆಂಬಲ ಮಾಡ್ಬೇಕಂತ ಹೇಳಿ ಬೆಂಬಲ ಸೇರಿಸ್ತಾ ನಾವು ಅದಕ್ಕೆ ತಿರಂಗ ಯಾತ್ರೆ ಮಾಡ್ತಾ ಇದ್ದೀವಿ.
ಮನವಿ ಎಲ್ಲ ಭಾಗವಹಿಸ್ತಾರೆ? ಎಲ್ಲ ವರ್ತಕರು ಎಲ್ರಿಗೂ ಮೆಸೇಜ್.
ಹಾಂ, ಎಲ್ಲ ಸರ್, ಇದು ದೇಶದ ವಿಷಯ ಅಲ್ಲ, ಅದ್ರಾಗ ನಾವು ವರ್ತಕರಂದ್ರೆ ಎಲ್ಲರಿಗಿಂತ ಬಂದಿರ್ತೀವಿ.
ಎಲ್ಲರೂ ಬರ್ತಾರೆ.
ಹ್ಞೂ.
ಇಂದಿನ ಉದ್ದೇಶ, ಈ ಪತ್ರಿಕಾ ಗೋಷ್ಠಿಯ ಉದ್ದೇಶ ತಿರಂಗ ಯಾತ್ರೆ. ಇದು ತಿರಂಗ ಯಾತ್ರೆ ನಮ್ಮ ದೇಶದ ಪ್ರತೀಕ. ಇದು ನಮ್ಮ ಸಿಂಧೂರ ಅನ್ನೋದು ಹೆಣ್ಣಿನ ಭೂಷಣ. ಇದು ನಮ್ಮ ದೇಶದ ಒಂದು ಹೆಣ್ಣಿಗೆ ಭೂಷಣ ತೋರದೆ ಸಿಂಧೂರ. ಆ ಸಿಂಧೂರ ಅಳಿಸಿದವರ ಮೇಲೆ ನಮ್ಮ ಭಾರತ ಸರ್ಕಾರ ಕಟ್ಟುನಿಟ್ಟವಾಗಿ ಆದೇಶಿಸಿ ಶತ್ರು ರಾಷ್ಟ್ರಗಳ ಮೇಲೆ ದಾಳಿ ಮಾಡಿ ಶತ್ರುಗಳನ್ನು ಸಂಹಾರ ಮಾಡಿ ಸೈನಿಕರು ಹಗಲು ರಾತ್ರಿ ಎನ್ನದೆ ಹಲವಾರು ಸೈನಿಕರ ಬಲಿದಾನವನ್ನು ನಾವು ಸ್ಫೂರ್ತಿಯಾಗಿ ಅವರಿಗೆ ಬೆನ್ನೆಲುಬಾಗಿ ಆ ಕುಟುಂಬಗಳಿಗೆ ನಾವು ಒಂದು ನೈತಿಕ ಸ್ಥೈರ್ಯ ತುಂಬಲು ಯಾದಗಿರಿಯಲ್ಲಿ ತಿರಂಗ ಯಾತ್ರೆಯನ್ನು ಆರಂಭಿಸಿದ್ದಾರೆ. ಆ ಸಮಯದಲ್ಲಿ ನಾವು ಅಂದರೆ ನಮ್ಮ ವಕೀಲರ ಸಂಘದ ಎಲ್ಲರ ಸದಸ್ಯರು ಭಾಗವಹಿಸ್ತೀವಿ. ತಾವು ಸಮಾಜದ ಎಲ್ಲ ಮುಂಚೂಣಿ ನಾಯಕರು ಅದರಲ್ಲಿ ಬಂದು ದೇಶದ ಸೈನಿಕರಿಗೂ ಮತ್ತು ಎಲ್ಲರಿಗೂ ನೈತಿಕ ಮತ್ತು ಸ್ಥೈರ್ಯ ತುಂಬಲು ಎಲ್ಲರೂ ಬರಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕರಿಸುತ್ತಾ ಮತ್ತು ಪತ್ರಿಕಾ ಮಾಧ್ಯಮಗಳಿಗೆ ನಮಸ್ಕರಿಸುತ್ತಾ, ನಾನು ರೈಸ್ ಮಿಲ್ ಅಸೋಸಿಯೇಷನ್ ವತಿಯಿಂದ ಮತ್ತು ನಮ್ಮ ಸಮಾಜದ ಎಲ್ಲರ ವತಿಯಿಂದ ನಾವು ಈ ತಿರಂಗ ಯಾತ್ರೆಗೆ ಸಂಪೂರ್ಣ ಬೆಂಬಲ ಘೋಷಿಸ್ತೇನೆ ಎಂದು ನಾನು ವಿನಂತಿಸುತ್ತೇನೆ. ಮತ್ತು ಎಲ್ಲರೂ ಬಂದು ತಿರಂಗ ಯಾತ್ರೆಗೆ ಭಾಗವಹಿಸಿ ಶೋಭೆಯನ್ನು ತರಬೇಕೆಂದು ನನ್ನ ಕಳಕಳಿಯ ವಿನಂತಿ.
ಆ ತಿರಂಗ ಯಾತ್ರೆಯಲ್ಲಿ ಮಾಡುವಂಥ ಕೆಲಸ, ಗೌರವರಿಗೆ ಸೈನಿಕರು ಇರ್ತಕ್ಕಂಥ ಕುಟುಂಬಗಳಿಗೆ ಗೌರವ ಸಲ್ಲಿಸುವಂಥ ಕೆಲಸ ಕೂಡ ಕಾರ್ಯಕ್ರಮ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಮಾಡ್ತಾರೆ, ಪ್ರಾರಂಭದಲ್ಲೇ ಮಾಡ್ತಾರೆ.
ಹಾಂ, ಪ್ರಾರಂಭದಲ್ಲಿ ಇಲ್ಲಾಂದ್ರೆ ಎಂಡಿಂಗ್ ಒಟ್ಟು ಅದೊಂದು ಸ್ವಲ್ಪ ನಾಳೆ ಟೈಮ್ ಇದೆ.